ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ S S L C ಪ್ರಥಮ ಭಾಷೆ ಕನ್ನಡದಲ್ಲಿ ಕಲಿಕಾ ಫಲಗಳೇನಿದ್ದಾವೆ ಅಂದರೆ ಬುನಾದಿ ಸಾಮರ್ಥ್ಯಗಳಾಗಿರ್ಬೋದು. ಸೊ ಜೊತೆಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಪೂರ್ವ ಪರೀಕ್ಷೆಯಲ್ಲಿ ನೋಡೋಣ. ಸೊ ಟೆಂತ್ನ ಎಲ್ಲ ಸ್ಟ್ಯಾಂಡರ್ಡಲ್ಲಿ ಎಲ್ಲ ಸಬ್ಜೆಕ್ಟ್ಗಳ ಒಂದು ಕ್ವಶನ್ ಪೇಪರ್ಸ್ಗಳನ್ನು ಮತ್ತು ಬುನಾದಿ ಸಾಮರ್ಥ್ಯಗಳನ್ನು ಕೊಡ್ತೀವಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿದ್ದಾವೆ, ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಪ್ರಾರಂಭಿಸ್ತೀನಿ. ಸೊ ಮೊದಲಿಗೆ ಕಲಿಕಾ ಫಲಗಳಂದ್ರೂ ಒಂದೇ, ಬುನಾದಿ ಸಾಮರ್ಥ್ಯಗಳಂದ್ರೂ ಒಂದೇ. ಸೊ ಫಸ್ಟ್ ಇತ್ತು ಕನ್ನಡ ವರ್ಣಮಾಲೆಯಲ್ಲಿನ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು, ಗುಣಿತಾಕ್ಷರಗಳು ಮತ್ತು ಸಂಯುಕ್ತಾಕ್ಷರಗಳನ್ನು ಗುರುತಿಸೋರು. ಎರಡನೇದು ಒಂದು ಕಲಿಕಾ ಫಲ, ಸಮಾನಾರ್ಥಕ, ಭಿನ್ನಾರ್ಥಕ, ವಿರುದ್ಧಾರ್ಥಕ ಪದಗಳನ್ನು ಬಳಸಿ ವಾಕ್ಯ ರಚನೆಯನ್ನು ಮಾಡ್ತಾರೆ. ಮೂರನೇದು, ಓದಿದ ಅಥವಾ ಮಾತಿನಲ್ಲಿರುವ ಭಾಷಾ ಸ್ವರಭಾರ ಮತ್ತು ಸೂಕ್ತ ಲೇಖನ ಚಿಹ್ನೆಗಳನ್ನು ಬರಹಕ್ಕೆ ಇಳಿಸುವ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ತಾರೆ. ನಾಲ್ಕು, ವಿಭಕ್ತಿ ಪ್ರತ್ಯಯ, ಲಿಂಗ, ವಚನ, ಕಾಲ, ಸಂಧಿಗಳು, ಸಮಾಸಗಳನ್ನು ಕುರಿತಾದ ಪ್ರಶ್ನೆಗಳನ್ನು ಉತ್ತರಿಸ್ತಾರೆ. ಐದನೇದು, ನಾಮಪದ, ಸರ್ವನಾಮ, ದ್ವಿರುಕ್ತಿ, ಅನುಕರಣಾವ್ಯಯ, ಜೋಡು ನುಡಿಗಳನ್ನು ಗುರುತಿಸಿ ಬರೀತಾರೆ. ಸೊ ನೆಕ್ಸ್ಟ್ ಆರಿತ್ತು, ಸಾಹಿತ್ಯದಲ್ಲಿನ ದೇಶೀಯ ಮತ್ತು ಅನ್ಯದೇಶೀಯ ಪದಗಳನ್ನು ಪತ್ತೆ ಹಚ್ತಾರೆ. ಏಳನೇದು, ವಾಕ್ಯಗಳಲ್ಲಿ ತತ್ಸಮಗಳಿಗೆ ತದ್ಭವಗಳನ್ನು, ತದ್ಭವಗಳಿಗೆ ತತ್ಸಮ ಪದಗಳನ್ನು ಗುರುತಿಸ್ತಾರೆ. ಎಂಟು, ಪ್ರಸ್ತಾರವನ್ನು ಹಾಕಿ ಗಣ ವಿಂಗಡಿಸಿ ಛಂದಸ್ಸಿನ ಹೆಸರನ್ನು ಹೇಳ್ತಾರೆ. ಒಂಬತ್ತು, ಕೊಟ್ಟಿರುವ ಪದ್ಯದಲ್ಲಿನ ವಾಕ್ಯಗಳಲ್ಲಿನ ಪ್ರಾಸ ಮತ್ತು ಅಲಂಕಾರಗಳನ್ನು ಪತ್ತೆ ಹಚ್ತಾರೆ. ಹತ್ತು, ವಾಕ್ಯಗಳಲ್ಲಿನ ಎಸ್ ಪ್ರಭೇದಗಳು, ಕರ್ತೃ, ಕರ್ಮ, ಕ್ರಿಯಾಪದಗಳನ್ನು ವಿಂಗಡಿಸ್ತಾರೆ. ಹನ್ನೊಂದು, ಕವಿತೆ, ಕಥೆ, ನಾಟಕ, ಪ್ರಬಂಧ, ಪ್ರಹಸನಗಳನ್ನು ಓದಿ ಅರ್ಥೈಸಿಕೊಳ್ತಾರೆ. ಸೊ ಮುಂದೆ ಏಕೆ, ಹಾಗಾದರೆ ಇತ್ಯಾದಿ ಪ್ರಶ್ನೆಗಳಿಗೆ ಕಾರಣಸಹಿತ ಉತ್ತರವನ್ನು ಬರೀತಾರೆ. ಹದಿಮೂರು, ಬರಹಗಳಲ್ಲಿ ಔಚಿತ್ಯಪೂರ್ಣ ನೀತಿ, ಗಾದೆ, ನುಡಿಗಟ್ಟು, ಪದಪುಂಜಗಳನ್ನು ಹಾಗೂ ಇತರ ವ್ಯಾಕರಣಾಂಶಗಳನ್ನು ಬರೀತಾರೆ. ಹದಿನಾಲ್ಕು, ನಾಣ್ಣುಡಿ, ಪದಪುಂಜ, ನುಡಿಗಟ್ಟು, ಸೌಮ್ಯೋಕ್ತಿಗಳನ್ನು ಬಳಸಿಕೊಂಡು ಮಾತನ್ನು ಕಲಾತ್ಮಕಗೊಳಿಸ್ತಾರೆ. ಹದಿನೈದು, ಗಾದೆ ಮಾತಿನ ಅರ್ಥವನ್ನು ಗ್ರಹಿಸಿಕೊಳ್ತಾರೆ. ಸೊ ಜೊತೆ ಜೊತೆಗೆ ಏನು ಮಾಡ್ತಾರೆ ಸರಳ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾರೆ. ಹದಿನಾರು, ಪತ್ರ ಬರೆಯುವಾಗ ಗಮನಿಸಬೇಕಾದ ನಿಯಮಗಳನ್ನು ಪಾಲಿಸ್ತಾರೆ. ಹದಿನೇಳು, ತಾವು ಓದಿದ ಗದ್ಯದಲ್ಲಿನ ಪದಗಳಿಗೆ ಭಿನ್ನಾರ್ಥಕಗಳನ್ನು ತಿಳಿದು ಸೃಜನಾತ್ಮಕವಾಗಿ ಅಭಿವ್ಯಕ್ತಪಡಿಸ್ತಾರೆ. ಹದಿನೆಂಟು, ನೀಡಿರುವ ಗದ್ಯದಲ್ಲಿನ ವ್ಯಾಕರಣಾಂಶಗಳನ್ನು ಗುರುತಿಸ್ತಾರೆ. ಹತ್ತೊಂಬತ್ತು, ಪದ್ಯದ ವಿವಿಧ ಪ್ರಕಾರಗಳನ್ನು ಗುರುತಿಸ್ತಾರೆ. ಇಪ್ಪತ್ತು, ನೀಡಿರುವ ಕವಿತೆ ಪದ್ಯವನ್ನು ಕ್ರಮಾನುಗತವಾಗಿ ಜೋಡಿಸ್ತಾರೆ ಅಂತಕ್ಕಂಥದ್ದು ಒಂದು ಇಪ್ಪತ್ತು ಕಲಿವಿನ ಫಲಗಳನ್ನು ಅವ್ರು ಏನು ಮಾಡಿದರು, ಕೊಟ್ಟಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಹಿತನೂ ಕೂಡ ಕೊಟ್ಟಿದ್ದಾರೆ, ನೋಡ್ಕೊಂಡು ಬರೋಣ. ಸೇತುಬಂಧ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು, ಹತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ, ನೈದಾನಿಕ ಪರೀಕ್ಷೆ ಅಥವಾ ಪೂರ್ವ ಪರೀಕ್ಷೆ ಅಂತ ಹೇಳ್ತೀವಿ. ಮೊದಲ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಉತ್ತರಗಳನ್ನು ನೀಡಲಾಗಿದೆ, ಸರಿಯಾದ ಉತ್ತರ ಆರಿಸಿ ಬರೀಬೇಕು. ಸೊ ಕನ್ನಡ ವರ್ಣಮಾಲೆಯಲ್ಲಿನ ಒಟ್ಟು ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಕೇಳಿದ್ದಾರೆ, ಸೊ ಅದನ್ನು ಬರಿಬೇಕು. ಎರಡನೇ ಪ್ರಶ್ನೆ, ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿ ಹೊಂದುವ ಪದವನ್ನು ಆರಿಸಿ ಬರಿಬೇಕಿತ್ತು. ಶಶಿ ಸಸಿ ಇದೆ, ವರ್ಷ ವರುಷ ಅಂತ ಆಗ್ತದೆ. ಸೊ ನಿಮಗೆ ಗೊತ್ತಿದೆ ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಒಂಬತ್ತು, ಓಕೆನಾ? ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಒಂಬತ್ತು, ಅಲ್ಪಪ್ರಾಣ ಮಹಾಪ್ರಾಣಗಳ ಹತ್ತು, ಇಪ್ಪತ್ತು ವರ್ಗೀಯ ವ್ಯಂಜನಗಳು, ಐದು ಅನುನಾಸಿಕಗಳು, ಅದು ಕೂಡ ಗೊತ್ತಿರಲಿ. ಇನ್ನು ಸಂಧಿಯನ್ನು ಹೆಸರೇನು ಅಂತ ಹೇಳಿದರೆ ಹಳಗನ್ನಡ ಮತ್ತು ಮರವನ್ನು ಅಂತಕ್ಕಂಥದ್ದು ಯಾವ ಸಂಧಿ ಅಂತ ಕೇಳಿದರು. ಸಮಾಸವನ್ನು ತಲೆನೋವು ಮತ್ತು ಹೆಮ್ಮರ ಅಂತಕ್ಕಂಥದ್ದು ಯಾವ ಸಮಾಸ. ವಿಭಕ್ತಿಯನ್ನು ಹೆಸರಿಸಬೇಕಿತ್ತು. ಶಾಲೆಯಲ್ಲಿ ಮತ್ತು ಕಾಡನ್ನು ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಇಲ್ಲಿ ಅಲ್ಲಿ ಇದೆ, ಕಾಡನ್ನುದಲ್ಲಿ ಹೂ ಅಂತಕ್ಕಂಥದ್ದು ಇದೆ. ಇದು ಶಾಲೆ ಪ್ಲಸ್ ಅಲ್ಲಿ, ಶಾಲೆಯಲ್ಲಿ, ಕಾಡು ಪ್ಲಸ್ ಅನ್ನು ಕಾಡನ್ನು. ಇನ್ನು ಲೇಖನ ಚಿಹ್ನೆಗಳನ್ನು ಬರಿಬೇಕಾಗಿತ್ತು. ರಮೇಶನು ಶಾಲೆಗೆ ಹೋದನು ಅಂತ ಇದೆ, ಇಲ್ಲಿ ಫುಲ್ ಸ್ಟಾಪ್ ಬರಬೇಕು. ಉಷಾಳ ಊರು ಯಾವುದು ಅಂತ ಇದೆ, ಇಲ್ಲಿ ಪ್ರಶ್ನ ಸೂಚಕ ಚಿಹ್ನೆಯನ್ನು ಏನು ಮಾಡಬೇಕು, ಕೊಡಬೇಕಿತ್ತು, ಪ್ರಶ್ನಾರ್ಥಕ ಚಿಹ್ನೆ. ಇನ್ನು ಎಂಟನೇ ಪ್ರಶ್ನೆಗೆ ಬರ್ತೀನಿ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿದೆ. ಕಂದ ಪದ್ಯವು ಡ್ಯಾಶ್ ಸಾಲುಗಳನ್ನು ಒಳಗೊಂಡಿದೆ ಅಂತ ಕೇಳಿದ್ದಾರೆ. ಸೊ ನಾಲ್ಕೇ ನಾಲ್ಕು ಸಾಲುಗಳನ್ನು ಒಳಗೊಂಡಿರ್ತದೆ. ಮುಂದಿನ ಪ್ರಶ್ನೆ, ಕೆಳಗೆ ನೀಡಿರುವ ಸಾಲಿಗೆ ಪ್ರಸ್ತಾರ ಹಾಕಿರಿ, ಲಘು ಗುರು. ಸೊ ಯಮಾತ ರಾಜ ಬಾಣಸಲಗಮ್ ಅಂತ ಇದೆ. ರಸ್ವಸ್ವರಕ್ಕೆ ಲಘು ಬರ್ತದೆ, ದೀರ್ಘಸ್ವರಕ್ಕೆ ಗುರು ಬರ್ತದೆ. ಅದನ್ನು ಸ್ವಲ್ಪ ನಿಯಮಗಳನ್ನು ನೋಡಿಕೊಂಡು ವೆರಿ ಸಿಂಪಲ್ ಆಗಿರ್ತಕ್ಕಂಥ ಸೂತ್ರಕ್ಕೆ ಹಾಕಬೇಕಿತ್ತು. ಮುಂದೆ ಹತ್ತನೇ ಪ್ರಶ್ನೆ, ಕೊಟ್ಟಿರೋ ವಾಕ್ಯದಲ್ಲಿ ಕರ್ಮ, ಕ್ರಿಯಾ ಮತ್ತು ಕರ್ತೃಪದಗಳನ್ನು ಆರಿಸಿ ಬರಿಬೇಕಾಗಿತ್ತು. ಎಸ್, ಇನ್ನು ಪದ್ಯಭಾಗವನ್ನು ಓದಿಕೊಂಡು ಪ್ರಾಸಪದವನ್ನು ಆರಿಸಿ ಬರಲಿಕ್ಕೆ ಕೇಳಿದ್ದಾರೆ. ಸೊ ಅವರಿಗಿಲ್ಲ, ಇಲ್ಲ, ಸೊ ಇದು ಒಂದು ಬರ್ತದೆ. ನೆಕ್ಸ್ಟ್ ಅವರಿಗಾಗಿ ನಮಗಾಗಿ ಅಂತಕ್ಕಂಥದ್ದು ಪ್ರಾಸಪದಗಳು ಬರ್ತವೆ. ಸೊ ಅಂತ್ಯಪ್ರಾಸಗಳಂತ ಹಾಕಿ ಬರೆದ್ರೆ ಸಾಕು. ಇನ್ನು ವೆರಿ ಈಸಿ ಒಂದು ಗದ್ಯಭಾಗ ಕೊಟ್ಟಿದ್ದಾರೆ. ಸೊ ಸೆಪ್ಟೆಂಬರ್ ಐದು ಶಿಕ್ಷಕರ ದಿನಾಚರಣೆ, ಇದಕ್ಕೆ ತಕ್ಕಂತೆ ಪ್ರಶ್ನೆಗಳನ್ನು ಏನು ಮಾಡಿದ್ರು ಕೇಳಿದರು. ಸೊ ಫಸ್ಟ್ ಪ್ರಶ್ನೆ, ರಾಧಾಕೃಷ್ಣನ್ ಅವರ ಹುಟ್ಟಿದ ದಿನವನ್ನು ಶಿಕ್ಷಕರ ದಿನವನ್ನಾಗಿ ಆಚರಿಸಲು ಕಾರಣವೇನು ಅಂತ ಕೇಳಿದ್ದಾರೆ. ಸೊ ಇದನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬರಿಬೇಕಾಗಿತ್ತು. ಸೊ ವೆರಿ ಸಿಂಪಲ್ ಆಗಿರ್ತಕ್ಕಂಥದ್ದು. ಎಸ್, ಗದ್ಯ ಭಾಗವನ್ನು ಓದಿ, ಸೊ ಗದ್ಯ ಭಾಗವನ್ನು ಓದಿ ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಅದನ್ನು ಬರಿಬೇಕಿತ್ತು. ಇನ್ನು ಎರಡನೇ ಪ್ರಶ್ನೆ, ಗುರುವಿಲ್ಲದೆ ಗುರಿಯನ್ನು ತಲುಪಿಸುವುದು ಕಷ್ಟ, ಈ ಹೇಳಿಕೆಯನ್ನು ನಿಮ್ಮದೇ ಆದ ವಾಕ್ಯಗಳಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಏನಿಲ್ಲ, ಸೊ ಗುರು ಇಲ್ಲದೆ ಗುರಿ ಅಂದರೆ ಭರವಸೆಯನ್ನು ಹೆಚ್ಚಿಸುವ, ಕನಸು ಸಾಕಾರಗೊಳಿಸುವ, ಕಲಿಕಾಸಕ್ತಿ ಹುಟ್ಟುಹಾಕಿಸುವ ಸೂತ್ರಧಾರ ಅಂತ ಬರೆದ್ರೆ ಸಾಕು. ಸೊ ಇದು ಇದಾಗ್ತದೆ. ಆಮೇಲೆ ಶಿಕ್ಷಕರು ಏನಪ್ಪ ಅಂತಂದರೆ ಅವರು ಶಿಕ್ಷಕರಕ್ಕಾಗಿ ಏನಾಗಿದ್ದರು, ಬ ತಮ್ಮ ವ್ಯಕ್ತಿಯ ಬದುಕಿನ ದೀಪವಾಗಿರೋ ಶಿಕ್ಷಕರಿಗೂ ಒಂದು ಸ್ಥಾನ, ಒಂದು ದಿನ ಮೀಸಲಿಡುವ ಅನ್ನೋ ಸಲುವಾಗಿ ಅವ್ರು ಏನು ಮಾಡಿದರು, ಶಿಕ್ಷಕರ ದಿನಾಚರಣೆ ಅಂತಕ್ಕಂಥದ್ದು ಏನು ಮಾಡಿದ್ರಪ್ಪ ಅಂತಂದರೆ ಮಾಡಿದ್ರು ಅಂತಕ್ಕಂಥದ್ದನ್ನು ನೀವೇನು ಮಾಡಬೇಕಾಗಿತ್ತು, ಸಿಂಪಲಾಗಿ ಬರಿಬೇಕಿತ್ತು. ಇನ್ನು ಹದಿನೈದನೇ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ, ಕೊಟ್ಟ ಒಂದು ಎಸ್ ಗಾದೆ ಮಾತಿದ್ದಾವೆ. ಮೂರು ಗಾದೆ ಮಾತುಗಳಲ್ಲಿ ಎನಿ ಒನ್ನನ್ನು ವಿಸ್ತರಿಸಿ ಬರಿಬೇಕಿತ್ತು. ಅದು ತುಂಬಿದ ಕೊಡ ತುಳುಕೋದಿಲ್ಲ, ಬೆಳ್ಳಗಿರುವುದೆಲ್ಲ ಹಾಲಲ್ಲ, ದೇಶ ಸುತ್ತಿ ನೋಡು ಮತ್ತು ಕೋಶ ಓದು ಅಂತ ಇದೆ. ಸೊ ಗಾದೆ ಮಾತುಗಳನ್ನು ಬರೆಯುವಾಗ ಫ್ರೆಂಡ್ಸ್ ಫಸ್ಟ್ ಏನು ಬರಬೇಕು, ಪೀಠಿಕೆ ಬರೀರಿ. ಸೊ ನೆಕ್ಸ್ಟ್ ಏನು ಬರಬೇಕಪ್ಪ ಅಂದರೆ ಮೌಲ್ಯ ಅಥವಾ ಮಹತ್ವವನ್ನು ನೀವೇನು ಮಾಡಬೇಕಾಗ್ತದಪ್ಪ ಅಂದ್ರೆ ಬರಿಬೇಕು. ಸೊ ಅದಕ್ಕೇ ನಿಮ್ಗೆ ಏನು ಮಾಡ್ತಾರೆ, ಗ್ರೇಡಿಂಗ್ ಕೊಡ್ತಾರೆ. ಇನ್ನು ಅಲಂಕಾರ ಇದೆ, ಅಂತೆ ಅಂತಕ್ಕಂಥದ್ದಿದೆ. ಸೊ ಅಂತೆ ಅಂತಂದರೆ ಅದೇನಪ್ಪ ಅಂದರೆ ಉಪಮಾಲಂಕಾರ ಅಂತ ಬರ್ತದೆ. ಸೊ ಅಂತೆ ಅಂತಕ್ಕಂಥದ್ದು ಉಪಮಾಲಂಕಾರ, ಇದು ಪೂರ್ಣೋಪಮಾಲಂಕಾರ ಆಗ್ತದೆ. ಓಕೆನಾ? ಪೂರ್ಣೋಪಾಲಂಕಾರ ಅಂದ್ರೆ ಇಲ್ಲಿ ಸಾಮಾನ್ಯ ಧರ್ಮ ಹೋರಾಡಿರೋದವರು ಅಂತಕ್ಕಂಥದ್ದು. ಸೊ ಹೀಗಾಗಿ ಅದನ್ನು ನಾವು ಪೂರ್ಣೋಪಮಾಲಂಕಾರ ಅಂತ ಕರಿತೀವಿ. ವೆರಿ ಈಸಿ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಹೆಸರುಗಳನ್ನು ಬರೀರಂತ ಕೇಳಿದ್ದಾರೆ. ಸೊ ಕುವೆಂಪುರ್ದು ಲಾಸ್ಟ್ ತಕ್ಕ ತಗೊಂಡಿರ್ತಕ್ಕಂಥ ಎಂಟು ಜ್ಞಾನಪೀಠ ವಿಜೇತರ ಹೆಸರುಗಳನ್ನು ಬರೀರಿ. ಇನ್ನು ಮುಂದೆ ಒಂದು ಮನವಿ ಪತ್ರ ಇದೆ. ನಿಮ್ಮ ಊರಿನ ಮುಖ್ಯ ರಸ್ತೆ ಹಾಳಾಗಿದೆ, ರಸ್ತೆ ಸರಿಪಡಿಸಲು ತಹಶೀಲ್ದಾರರಿಗೆ ವ್ಯವಹಾರಿಕ ಪತ್ರವನ್ನು ಬರೀರಿ ಅಂತ ಕೇಳಿದರು. ಸೊ ಭಾಳ ಈಸಿಯಾಗಿರ್ತಕ್ಕಂಥದ್ದು. ಸೊ ಫಸ್ಟ್ ನೀವು ಇಲ್ಲಿ ಏನು ಬರಿತೀರಿ, ಎಸ್ ಇಂದ ಅಂತ ಬರಿತೀರಿ. ಸೊ ಇಂದ ಅಂತ ಬರೆದು ನಿಮ್ಮ ಹೆಸರು ನಿಮ್ಮ ಊರು ಬರಿತೀರಿ. ಆಮೇಲೆ ಗೆ ಬರಿತೀರಿ. ಸೊ ಯಾರಿಗೆ, ತಹಶೀಲ್ದಾರರು, ನಿಮ್ಮ ತಾಲೂಕು ಬರಿತೀರಿ. ಆಮೇಲೆ ಮಾನ್ಯರೇ ಅಂತಕ್ಕದ್ದನ್ನು ಬರಿತೀರಿ. ಆಮೇಲೆ ವಿಷಯ ಬರಿತೀರಿ. ಆಮೇಲೆ ನಿಮ್ಮ ಊರಿನಲ್ಲಿರ್ತಕ್ಕಂಥ ರಸ್ತೆ ಹಾಳಾಗಿದೆ, ಇದರಿಂದ ಭಾಳಷ್ಟು ಸಾರಿಗೆ ಆಗಿರ್ಬೋದು, ಜನರ ಓಡಾಟ, ವೃದ್ಧರಿಗೆ ಮತ್ತು ವಯಸ್ಕರರಿಗೆ, ಅನಾರೋಗ್ಯರಿಗೆ ಭಾಳಷ್ಟು ತೊಂದರೆಯಾಗಿದೆ. ಕೂಡಲೇ ಇದನ್ನು ಸರಿಪಡಿಸಲಿಕ್ಕೆ ಅಗತ್ಯವಿರುವ ಇಲಾಖೆಗೆ ನೀವು ನಿರ್ದೇಶನ ಮಾಡಬೇಕು ಅನ್ನೋದನ್ನು ಒಂದು ಮನವಿಯನ್ನು ನೀವು ಬರೆದ್ರೆ ಈ ಕಂಪ್ಲೀಟ್ ಆಗ್ತದೆ. ಇಷ್ಟು ಏನಾಗಿತ್ತಪ್ಪ ಅಂದರೆ ಈ ವಿಡಿಯೋದಲ್ಲಿ so S S L C ಅವರಿಗಾಗಿ ಕನ್ನಡದಲ್ಲಿ ಒಂದು ಬುನಾದಿ ಸಾಮರ್ಥ್ಯಗಳು. ಸೊ ಜೊತೆ ಜೊತೆಗೆ ನಾನು ಏನು ಮಾಡಿದ್ದೆ ಅಂತಂದರೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಹಿತನೂ ಕೂಡ ಪೋಸ್ಟ್ ಮಾಡಿದ್ದೀನಿ. ಸೊ ಖಂಡಿತವಾಗಿ ನೋಡಿ. ಸೊ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.